ದಲಿತ ವಿವಿಧ ಸಂಘಟನೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈ ಕಾರ್ಯಕ್ರಮ ಭಾಗವಹಿಸುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ನಾವು 194ನೇ ಜಯಂತಿಯನ್ನು, ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಜಯಂತಿ ಮೂಲಕ ಸಮಾಜದಲ್ಲಿರುವಂಥ ಅನಿಷ್ಟ ಪದ್ಧತಿಗಳು, ಜಾತಿ ವ್ಯವಸ್ಥೆ ಹೋಗಲಾಡಿಸಲಿಕ್ಕೆ ಇತಿಹಾಸದಲ್ಲಿ ಹೋರಾಟ ಮಾಡಿದಂಥ ಮಹಾನ್ ನಾಯಕಿಯ ಜಯಂತಿಯನ್ನು ಇವತ್ತಿನ ಪೀಳಿಗೆಗೆ ಪ್ರಚಾರ ಪಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಜಯಂತಿಯನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು 170 ವರ್ಷ ಹೆಚ್ಚು ಕಮ್ಮಿ ಹಿಂದೆ ಪುಣಾದಲ್ಲಿ ಕ್ರಾಂತಿ ಪ್ರಾರಂಭ ಆಯಿತು. 1850ರಲ್ಲಿ ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕಂತ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ನೇತೃತ್ವದಲ್ಲಿ ಒಂದು ಕ್ರಾಂತಿ ಪ್ರಾರಂಭ ಆಯಿತು. ಆವಾಗೆಲ್ಲ ನೀವು ನೇರವಾಗಿ ಹೋಗಿ ಶಿಕ್ಷಣ ಪಡೆಯುವಂಥ ವ್ಯವಸ್ಥೆ ಇರಲಿಲ್ಲ. ಸರ್ಕಾರಿ ಶಾಲೆಗೆ ಹೋಗ್ಬೋದು ನಾವು, ದುಡ್ಡಿದ್ರೆ ಖಾಸಗಿ ಶಾಲೆಗೆ ಹೋಗ್ಬೋದು, ಇನ್ನೂ ದುಡ್ಡಿದ್ರೆ ವಿದೇಶಕ್ಕೆ ಹೋಗ್ಬೋದು. ಆ ಪದ್ಧತಿ ಇವತ್ತು ನೋಡ್ತೀವಿ. ಆದರೆ ಆ ಸಂದರ್ಭದಲ್ಲಿ ಶಿಕ್ಷಣ ಕಲೀಲಿಕ್ಕೆ ನಮಗೆಲ್ಲ ನಿರ್ಬಂಧ ಇತ್ತು. ನಾವು ಯಾರು ಶಿಕ್ಷಣ ಕಲಿಬಾರ್ದು, ಮತ್ತು ಶಿಕ್ಷಣ ಕಲಿಸುವಂಥ ವ್ಯವಸ್ಥೆ ಇದ್ದರೆ ಅವ್ರಿಗೆ ತೊಂದರೆ ಕೊಡುವಂಥ ಇದೇಗ ಭಾಷೆನಲ್ಲಿ ಹೇಳ್ತಾರೆ ಅವ್ರು. ಎರಡು ಸೀರೆ ಒಯ್ತಾ ಇದ್ರು ಅವ್ರು. ಒಂದು ಸೀರೆಯನ್ನು ಅವಾಗ ಸೆಗಣಿ ಮಣ್ಣು ರಾಡಿ ಎರಚುವಂಥ ಪದ್ಧತಿ. ಸೊ ಅದನ್ನು ಅಲ್ಲಿ ಶಾಲೆಗೆ ಹೋಗಿ ಬದಲಾಯಿಸಿ ಶಾಲೆಯನ್ನು ಪಾಠ ಮಾಡ್ತಿರೋರು. ಅಂಥ ಕಠಿಣ ದಿನಗಳಲ್ಲಿ ಅವ್ರು ನಮಗೋಸ್ಕರ, ವಿಶೇಷವಾಗಿ ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕು, ಮಹಿಳೆಯರಲ್ಲಿ ಕೂಡ ಶಿಕ್ಷಣ ಕ್ರಾಂತಿ ಮಾಡಬೇಕಂತ ಒಂದು ಛಲದಿಂದ ಅವರು ತಮ್ಮ ಜೀವನವನ್ನು ಮಹಿಳೆಯರಿಗೆ ತ್ಯಾಗ ಮಾಡೋ ಮೂಲಕ ಇವತ್ತು ನೀವು ಮಹಿಳೆಯರು ಶಿಕ್ಷಣ ಕಲಿತು ಇವತ್ತು ಇಲ್ಲಿ ಕೂತಿದ್ದೀರಿ ನೀವು. ಆವತ್ತು ಆ ಕ್ರಾಂತಿ ಆಗದೆ ಹೋಗಿದ್ರೆ ಇನ್ನೂ ತಡವಾಗ್ತಿತ್ತು. ಶಿಕ್ಷಣ ಸಿಕ್ತಿತ್ತು ಸ್ವತಂತ್ರ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೂಲಕ ನಮ್ಗೆ ಶಿಕ್ಷಣ ಸಿಕ್ತಿತ್ತು. ಯಾವಾಗ? 70 ವರ್ಷದ ನಂತರ. ಅದಕ್ಕಿಂತ 70 ವರ್ಷ ಮುಂಚೆ ಸಿಗ್ಲಿಕ್ಕೆ ಕಾರಣ ಅಂದರೆ ಸಾವಿತ್ರಿಬಾಯಿ ಫುಲೆ ಮಹಿಳೆಯರಿಗೆ ಶಿಕ್ಷಣ ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಅದಕ್ಕೋಸ್ಕರ ಈ ಚಿಕ್ಕ ಕಾರ್ಯಕ್ರಮ ಮೂಲಕ ನಿಮ್ಮಲ್ಲಿ ಜಾಗೃತಿ ಮೂಡಿಸ್ಬೇಕು, ಅವ್ರ ಬಗ್ಗೆ ನೀವು ಹೆಚ್ಚು ತಿಳ್ಕೋಬೇಕು. ಸಾವಿತ್ರಿಬಾಯಿ ಫುಲೆ ಬಗ್ಗೆ, ಜ್ಯೋತಿಬಾ ಫುಲೆ ಬಗ್ಗೆ ನೀವು ಕೂಡ ನಿಮ್ಮ ಪರಿಸರ, ಸಮಾಜ, ಕುಟುಂಬಕ್ಕೆ ಹೇಳುವಂಥ ಪ್ರಯತ್ನ ಆಗಬೇಕು. ಅದು ನಮ್ಮ ಸಭೆಯ ಉದ್ದೇಶ ಆಗಿದೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಾಹು ಮಹಾರಾಜ್ ಅವರು, ಮೈಸೂರಿನ ಒಡೆಯರ್ ಅವರು, ಪೆರಿಯಾರ್ ಅವರು, ನಾರಾಯಣ ಗುರು ಅವರು, ಇನ್ನೂ ಅನೇಕ ಮಹಾನ್ ನಾಯಕರು ನಿಮಗೋಸ್ಕರ 100, 200, 300 ವರ್ಷ, 400 ವರ್ಷ, 12ನೇ ಶತಮಾನದಲ್ಲಿ ಬಸವಣ್ಣವರು ಹೋರಾಟ ಮಾಡಿ ನಿಮ್ಮನ್ನೆಲ್ಲ ಶಿಕ್ಷಣ ಕೊಡಬೇಕು, ಸಮಾನತೆ ಮಾಡಬೇಕು, ನೀವು ಕೂಡ ಎಲ್ಲರಂತೆ ಮುಖ್ಯವಾಹಿನಿಗೆ ಬರಬೇಕಂತ ಅವ್ರ ಹೋರಾಟ ಆಗಿತ್ತು. ಹೀಗಾಗಿ ನಾವು ಸಾವಿತ್ರಿಬಾಯಿ ಫುಲೆ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಬಸವಣ್ಣವ್ರ ಜಯಂತಿ ಮಾಡ್ತೀವಿ, ಪೆರಿಯಾರ್ ಮಾಡ್ತೀವಿ. ಉದ್ದೇಶ ಅಂದರೆ ಅವ್ರ ಹೋರಾಟ ಏನಿತ್ತು, ನಿಮಗೋಸ್ಕರ ಏನು ತ್ಯಾಗ ಮಾಡಿದ್ರು ಅನ್ನೋದು ಕೂಡ ಈ ಜಯಂತಿ ಮೂಲಕ ನಿಮ್ಗೆ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ವಿ. ಆ ಮಹಾನ್ ನಾಯಕರನ್ನು ನೀವು ಮರಿಬಾರ್ದು ಅನ್ನೋದು ನಮ್ಮ ಉದ್ದೇಶ. ನೀವು ಯಾವಾಗ ಮರಿತೀರಿ ಅದನ್ನು ಸಮಾಜ ಕೂಡ ಮರ್ತು ಹೋಗ್ತದೆ, ಇತಿಹಾಸ ಕೂಡ ಮರ್ತು ಹೋಗ್ತದೆ. ಅವಾಗ ಯಾರು ಮುಂದೆ ಬರ್ತಾರಂದ್ರೆ ನಿಮ್ಗೇನು ತೊಂದರೆ ಕೊಟ್ಟಿರಲ್ಲ ಅವ್ರು ಬರ್ತಾರೆ. ನಾವು ನಿಮಗೆಲ್ಲ ಶಿಕ್ಷಣ ಕೊಟ್ಟಿವಿ, ನಿಮ್ಮನ್ನೆಲ್ಲ ಎಷ್ಟಕ್ಕೂ ಮೇಲ್ ತಂದೀವಿ, ನಿಮ್ಮನ್ನು ಹಾಗೆ ಮಾಡಿದ್ವಿ ಹೇಳ್ತಾರೆ. ಆದರೆ ನಮ್ಗೆ ನಿಜವಾಗಿ ನಮ್ಮನ್ನು ಸಮಾಜದಲ್ಲಿ ಗುರುತಿಸುವಂಥ ಪ್ರಯತ್ನ ಮಾಡಿದವರು ಇವರೆಲ್ಲ ಮಹಾನ್ ನಾಯಕರು. ಅದಕ್ಕಾಗಿ ಇವ್ರನ್ನ ಯಾವ ಸಂದರ್ಭದಲ್ಲಿ ಕೂಡ ಮರಿಕೂಡ್ದು. ಅವ್ರ ಫೋಟೋಗಳನ್ನು ದಿನನಿತ್ಯ ನೋಡ್ಬೇಕು ನೀವು. ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ರೆ ನಿಮ್ಮ ಹಾಸ್ಟೆಲ್ನಲ್ಲಿ ಅವ್ರ ಫೋಟೋಗಳನ್ನು ಹಾಕ್ಬೇಕು. ಅವ್ರ ವಿಚಾರಗಳನ್ನು ದಿನಂಪ್ರತಿ ನೀವು ತಿಳ್ಕೊಳ್ಳೋಂಥ ಪ್ರಯತ್ನ ಆಗ್ಬೇಕು. ಯಾಕಂದ್ರೆ ಹಿಂದೆ ನಮ್ಗೆ ಯಾರು ತೊಂದರೆ ಕೊಟ್ಟಾರೆ, ಈಗ ಅವ್ರು ಮುಂದೆ ಬಂದಾರೆ. ಈಗ ನಿಮ್ಮನ್ನೆಲ್ಲ ನಾವು ಹಿಂಗೆ ಮಾಡಿದ್ವಿ, ಹಂಗೆ ಮಾಡಿದ್ವಿ ಅಂತ ಎಲ್ಲಿ ಅವಕಾಶ ಸಿಗ್ತೈತೆ ನಮ್ಗೆ ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ ಅವ್ರು. ಆದರೂ ಕೂಡ ನಾವೆಲ್ಲ ಅವ್ರ ಜೋಡಿ ಬೆರೀತು ನಮ್ಮ ಇತಿಹಾಸನ ನಾವು ಮರೀಲಿಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಇತಿಹಾಸವನ್ನು ನಾವು ಯಾವ ಕಾಲಕ್ಕೂ ಮರಿಕೂಡ್ದು. ನಮಗಾಗಿರುವಂಥ ಅನ್ಯಾಯವನ್ನು ನಾವು ಹಿಂದೇನು ಕಳ್ಕೊಂಡಿದ್ದೀವಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಅದು ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಮಕ್ಕಳ ಪಡಿಬೇಕು, ನಾವು ಆ ಉನ್ನತ ಹುದ್ದೆಯಲ್ಲಿ ಬರಬೇಕು ಅನ್ನೋ ಒಂದು ಛಲ ಈ ಜಯಂತಿ ಮೂಲಕ ಬರಬೇಕು ಅನ್ನೋ ಕಾರಣಕ್ಕಾಗಿ ಈ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಂವಿಧಾನ ಬರೋದ್ರಿಂದ ನೀವೆಲ್ಲ ಇವತ್ತು ಶಿಕ್ಷಣ ಕಲೀಲಿಕ್ಕೆ ಡಾಕ್ಟರ್ ಆಗಿದ್ರಿ, ಇಂಜಿನಿಯರ್ ಆಗಿದ್ರಿ, ಮಂತ್ರಿಗಳಾಗಿದ್ರಿ, ಶಾಸಕರಾಗಿದ್ರಿ, ಉದ್ಯಮಿಗಳಾಗಿದ್ರಿ. ಇದಕ್ಕೆ ಕಾರಣ ಅಂದರೆ ಸಂವಿಧಾನ ಬಂದ ಮೇಲೆ ನಿಮಗೆಲ್ಲ ಹಕ್ಕನ್ನು ಕೊಡುವಂಥ ಪ್ರಯತ್ನ ಆಗಿದೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಯಾವ ಕಾಲಕ್ಕೆ ಮರಿಕೂಡ್ದು ಅನ್ನೋದನ್ನು ನಾವೆಲ್ಲ ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ಅದೇ ರೀತಿ ಬಸವಣ್ಣವರು ಕೂಡ ಎಲ್ಲರೂ ಸಮಾನರು, ಜಾತಿ ಭೇದ ಮರೆತು 12ನೇ ಶತಮಾನದಲ್ಲಿ ಕ್ರಾಂತಿ ಮಾಡಲಿಕ್ಕೆ ಹೋದರು. ಅದು ಬಹಳ ದೊಡ್ಡ ಕ್ರಾಂತಿ ಈ ದೇಶದಲ್ಲಿ ನೆಲದಲ್ಲಿ ಆಗಿರೋದೆಲ್ಲ ನಾವು ನೆನಪಿಡಬೇಕಾಗ್ತದೆ. ಅಂತ ಕ್ರಾಂತಿ ನಮ್ಮನ್ನೆಲ್ಲ ಎಲ್ಲ ಜಾತಿಯವ್ರನ್ನ, ಕೆಲವರಿಗೆ ಜಾತಿಯವ್ರನ್ನ ಒಂದೇ ವೇದಿಕೆಯಲ್ಲಿ ತರುವ ಮೂಲಕ ಸಮಾನತೆ ಕೊಡುವಂಥ ಪ್ರಯತ್ನ 12ನೇ ಶತಮಾನದಲ್ಲಿ ಕೂಡ ಆಗಿದ್ದು ನಾವು ನೋಡಿದ್ವಿ. ಅದೇ ರೀತಿ ನಾರಾಯಣ ಗುರು ಅವರು ದೇವಸ್ಥಾನದಲ್ಲಿ ಪ್ರವೇಶ ಇರಲಿಲ್ಲ ಕೆಲವರ್ಗದವರಿಗೆ. ಅದಕ್ಕೆ ಅವ್ರು ನಾವೇ ದೇವಸ್ಥಾನ ಮಾಡೋಣ, ನಾವೇ ಪೂಜಾರಿ ಆಗೋಣ, ನಮ್ಮವರನ್ನು ನಮ್ಮ ದೇವಸ್ಥಾನದಲ್ಲಿ ಬಿಡೋಣ ಅನ್ನುವಂಥ ದಿಟ್ಟ ಹೋರಾಟವನ್ನು ಕೂಡ ನಾರಾಯಣ ಗುರು ಮಾಡೋದ್ರಿಂದ ಅವರು ಇತಿಹಾಸದಲ್ಲಿ ನಮ್ಮ ಮುಂದಿದ್ದಾರೆ. ಸ್ವಂತ ಅನೇಕ ಮಹಾನ್ ನಾಯಕರು ಇವತ್ತು ನಮ್ಮ ಮುಂದಿದ್ದಾರೆ. ಇಲ್ಲೇ ಪಕ್ಕದ ಕೊಲ್ಹಾಪುರದ ಶಾಹು ಮಹಾರಾಜ ಅವರಿದ್ದಾರೆ. ಅವರೇ ಫಸ್ಟ್ ಬೋರ್ಡಿಂಗ್ ಸ್ಕೂಲ್ ಮಾಡಿದವರು. ಫಸ್ಟ್ ಬೋರ್ಡಿಂಗ್ ಸ್ಕೂಲ್ ಮಾಡಿ ಕೆಲವರ್ಗದವರಿಗೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಆಗಿದ್ದು ಅವ್ರ ಕಾಲದಲ್ಲಿ. ಹೀಗಾಗಿ ಶಾಹು ಮಹಾರಾಜರು ಕೂಡ ಅವ್ರ ಹೋರಾಟ, ಅವ್ರ ಇತಿಹಾಸ ನೆನೆಸ್ಕೊಳ್ಬೇಕಾಗತ್ತೆ. ಅವ್ರ ಸಂದರ್ಭದಲ್ಲಿ ಭಾಳಷ್ಟು ಜನಕ್ಕೆ ಶಿಕ್ಷಣ ಕೊಡುವ ಮೂಲಕ ಅವರು ಕೂಡ ಅಂಬೇಡ್ಕರ್ ಅವರಿಗೆ ಶಿಕ್ಷಣಕ್ಕೆ ಸಹಕಾರ ಮಾಡಿದ್ರು. ಅವರು ವಿದೇಶಕ್ಕೆ ಹೋಗಲಿಕ್ಕೆ ಮಾಡೋದ್ರಿಂದ ಅದು ಕೂಡ ಒಂದು ಇತಿಹಾಸ ಇದೆ. ಹೀಗಾಗಿ ನೀವೆಲ್ಲ ಹಳ್ಳಿ ಬಿಟ್ಟು ಬೆಳಗಾವಿ ಬಂದ ಮೇಲೆ ನಾವಿಲ್ಲ ನಮ್ಮ ವಿರೋಧಿಗಳ ಜೊತೆ ಮಿಕ್ಸ್ ಆಗ್ತೀವಿ, ಅವ್ರ ವಿಚಾರದಲ್ಲಿ ನಾವು ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಹೀಗಾಗಿ ನಮ್ಮ ವಿಚಾರದಲ್ಲಿ ನಾವು ಹೋಗ್ಬೇಕು. ನಮಗೆ ಇತಿಹಾಸದಲ್ಲಿ ಯಾರು ತೊಂದರೆ ಕೊಟ್ಟಿದ್ದಾರೆ, ಶಿಕ್ಷಣದಿಂದ ಯಾರು ನಮಗೆ ದೂರ ಇಟ್ಟಿದ್ದಾರೆ, ಅವರ ವಿರುದ್ಧ ಹೋರಾಟ ಹಿಂದಿನವ್ರು ಮಾಡೋಕ್ಕಾಗಿಲ್ಲ ನಮ್ಮವ್ರಿಗೆ, ನಮ್ಮ ಅಜ್ಜಗೆ ಹಿಂದಿನವ್ರಿಗೆ. ನಾವು ತಿಳ್ಕೊಂಡಿದ್ದೀವಿ ಇತಿಹಾಸವನ್ನು, ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನು ಪಡೆಯುವಂಥ ಪ್ರಯತ್ನ ಆದಾಗ ಮಾತ್ರ ಅಂಬೇಡ್ಕರ್ ಜಯಂತಿ, ಬಸವಣ್ಣವ್ರ ಜಯಂತಿ, ಹಲವಾರು ಮಹಾನಾಯಕರ ಜಯಂತಿ ಖಂಡಿತವಾಗಿ ಯಶಸ್ವಿ ಆಗ್ತೈತೆ. ಆ ನಿಟ್ಟಿನಲ್ಲಿ ಇವ್ರ ಬಗ್ಗೆ ಹೆಚ್ಚು ಓದುವಂಥ, ತಿಳ್ಕೊಳ್ಳುವಂಥ ಪ್ರಯತ್ನ ಆದಾಗ ಮಾತ್ರ ಯಶಸ್ವಿ ಆಗ್ತದೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಅವರು ಮಹಿಳೆಯರಿಗೆ ಶಿಕ್ಷಣ ಸಿಗಬೇಕು, ಮಹಿಳೆಯರ ಸಮಾಜದಲ್ಲಿ ಮುಂದಾಗಬೇಕಂತ ಒಂದು ಗಟ್ಟಿ ನಿರ್ಧಾರದಿಂದ ಇವತ್ತು ಮಹಿಳೆಯರು ಶಿಕ್ಷಣ ಕಲೀಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲ ನಾಯಕರ ವಿಚಾರ, ಅವ್ರ ಹೋರಾಟ ತಮ್ಮಲ್ಲಿ ಉಳಿಬೇಕು. ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾರು ಇತಿಹಾಸ ಗೊತ್ತಿದೆ ಅವ್ರು ಮಾತ್ರ ಇತಿಹಾಸವನ್ನು ಬರೀಬಲ್ಲರು, ನಿರ್ಣಯಿಸಬಲ್ಲರು ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅಂಥ ಇತಿಹಾಸವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ ನಿಮಗೆ ಹಿಂದೆ ಆಗಿರುವಂಥ ಅನ್ಯಾಯ ಇವತ್ತು ಸರಿಪಡಿಸಲಿಕ್ಕೆ ಸಂವಿಧಾನ ನಮಗೆ ಅವಕಾಶ ಕೊಟ್ಟಿದೆ. ಆ ಸಂವಿಧಾನವನ್ನು ಉಳಿಸುವಂಥ ಪ್ರಯತ್ನ ಮಾಡಬೇಕು. ಭಾಳಷ್ಟು ಜನ ಸಂವಿಧಾನವನ್ನು ತೆಗೆದುಹಾಕಬೇಕು, ಮತ್ತು ಹಿಂದಿನ ವ್ಯವಸ್ಥೆಗೆ ನಮ್ಮನ್ನು ಒಯ್ಬೇಕು ಅನ್ನೋ ಹುನ್ನಾರ ನಡೀತಾನೆ ಇರ್ತದೆ.
ಸೊ ಸಂವಿಧಾನಕ್ಕೆ ಅಪಾಯ ಆದಾಗ ನಾವೆಲ್ಲ ಪ್ರತಿಭಟನೆ ಮಾಡುವಂಥ ಶಕ್ತಿ ನಮ್ಮಲ್ಲಿ ಬರ್ಬೇಕು. ಇಲ್ಲಾಂದ್ರೆ ಬರೀ ಮಲ್ಲೇಶ್ ಚೌಗಲಿ ಒಂದು 4 ಮಂದಿ ಕರ್ಕೊಂಬಂದ, ಒಂದು ಟೈರ್ ಸುಟ್ಟ, ಚೆನ್ನಮ್ಮ ಸರ್ಕಲ್ದಾಗ ಅಷ್ಟ ಅಲ್ಲ, ನೀವೆಲ್ಲರೂ ಬರ್ಬೇಕು. ಸಂವಿಧಾನ ಇಲ್ಲಾಂದ್ರೆ ಮತ್ತೆ ವಾಪಸ್ ಹೆಂಗಿತ್ತಂದ್ರೆ ಹಿಂದಿನ 100 ವರ್ಷ ಹಿಂದಿತ್ತಲ್ಲ ಹಂಗಾಗ್ತೀರಿ ನೀವು. ಭಾಳಷ್ಟು ಜನ ಸಂವಿಧಾನ ಬದಲಿ ಆಗಬೇಕು ಪದೇ ಪದೇ ಹೇಳ್ತಿರ್ತಾರೆ ಕೆಲವು ಮಂದಿ. ಅವ್ರು ಹೇಳೋರು ಇರೋದು ಯಾವಾಗಲೂ ನೀವು ಜಾಗೃತಿಯಿಂದ ಇರಬೇಕು, ಅವ್ರ ವಿರುದ್ಧ ನಿರಂತರವಾಗಿ ಹೋರಾಟ ಇರ್ಬೇಕು ನೀವು. ಅಂದಾಗ ಮಾತ್ರ ಸಾವಿತ್ರಿಬಾಯಿ ಫುಲೆ ಅವ್ರು ಏನು ಹೋರಾಟ ಕನಸಿತ್ತು ಅದು ನನಸಾಗಲಿಕ್ಕೆ ಸಾಧ್ಯ ಆಗ್ತದೆ ಮಾತನ್ನು ಹೇಳುತ್ತಾ, ಅವರ ಜಯಂತಿ ಮೂಲಕ ಮುಂದಿನ ಜಯಂತಿಗೆ ನೀವು ಹೆಚ್ಚಿನಕ್ಕೆ ಅವರ ನೀವು ಭಾಷಣಕಾರರಾಗಿ, ನಮ್ಮ ಮೇಡಮ್ ಅವರು PhD ಮಾಡಿದಾರೆ, ನೀವೇ ಅಲ್ಲೇ ನಿಮ್ಮ ಮಟ್ಟದಲ್ಲಿ ಸಣ್ಣ ಭಾಷಣ ಮಾಡಿ ಹೇಳಿ, ಇತಿಹಾಸವನ್ನು ಓದ್ಕೊಳ್ಳಿ. ಇತಿಹಾಸವನ್ನು ನಿಮ್ಮ ರೂಮ್ಮೇಟ್ಸ್ ಇರ್ಬೋದು, ನಿಮ್ಮ ಕ್ಲಾಸ್ನಲ್ಲಿರೋರು ಇರ್ಬೋದು, ನಿಮ್ಮ ಕುಟುಂಬದ ಜನರಿಗೆ ಹೇಳಿ. ಮತ್ತು ಸಾವಿತ್ರಿಬಾಯಿ ಫುಲೆಯನ್ನು ಪ್ರತಿ ಮಹಿಳೆಯರು ದಿವಸ ಫಸ್ಟ್ ನಮಸ್ಕಾರ ಮಾಡೋದು ಅದಕ್ಕೆ ಮಾಡಬೇಕು ನಾವು. ಯಾಕಂದ್ರೆ ನಿಮಗೆ ದಾರಿ ತೋರಿಸಿದ್ದು ಸಾವಿತ್ರಿಬಾಯಿ ಫುಲೆ. ಅದಕ್ಕಾಗಿ ನಿಮ್ಮ ದೇವರು, ಪ್ರಥಮ ದೇವರು ಸಾವಿತ್ರಿಬಾಯಿ ಫುಲೆ. ಅದನ್ನು ಫೋಟೋ ಪೂಜನೆ ಮಾಡುವಂಥ ಪ್ರಯತ್ನ ಮಾಡಿ. ಅವರೇ ನಮಗೆ ನಿಜವಾದ ದೇವರು. ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ನಾವು ಪೂಜೆ ಮಾಡಲಿಕ್ಕಾಗೋಲ್ಲ. ಫಸ್ಟ್ ಅವರೇ ನಮಗೆ ದೇವರು. ಸೊ ಇವತ್ತು ಜಯಂತಿಯನ್ನು ವಿವಿಧ ದಲಿತ ಸಂಘರ್ಷ ಸಮಿತಿಯವರು ಮಾಡಿದ್ದಾರೆ. ಇನ್ನೂ ಹೆಚ್ಚು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಇಂಥ ಕಾರ್ಯಕ್ರಮ ಆಗಬೇಕು. ಅವ್ರ ವಿಚಾರಧಾರೆಗಳು ಕೂಡ ಪ್ರತಿಯೊಬ್ಬರಿಗೆ ತಿಳಿಸ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಜಯಂತಿಗೆ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೂ ಮತ್ತೆ ಒಂದು ವಂಶಿ ನಮಸ್ಕಾರ ಮಾಡ್ತೇನೆ. ಎಲ್ಲರಿಗೂ ಜೈ ಭೀಮ್.
ಸಾವಿತ್ರಿಬಾಯಿ ಫುಲೆ ಅವರ ಎಲ್ಲ ಆಶೋತ್ತರಗಳನ್ನ ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದಿದ್ದಾರೆ. ಆ ಸಂವಿಧಾನವನ್ನ ಕಾಪಾಡುವಂತ ಕೆಲಸ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿದಂತ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಈಗಾಗಲೇ ಮತ್ತೊಮ್ಮೆ ರೆವಿನ್ಯೂ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಬಸವರಾಜ ರಾಯಗೋಳ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಮಾನ್ಯ ಸಚಿವರಿಂದ. ಅದೇ ರೀತಿ ಸಣ್ಣ ಸಾವಿತ್ರಿಗೂ ಕೂಡ ಅಭಿನಂದನೆ ಹೇಳಿದ್ದಾರೆ. ಯಾರು ಹೋಗ್ಬಾರ್ದು, ಎಲ್ಲ ತಿಂಡಿ ವ್ಯವಸ್ಥೆ ಮಾಡಿದ ಉಪಹಾರ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲರೂ ಉಪಹಾರ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು, ಚಿಂಗಳೆ ಸರ್ ಅವರು, ಯಾಕಂದರೆ ಮೊನ್ನೆ ಭೀಮಾ ಕೋರೆಗಾಂವ್ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ ಆಗಬೇಕಾದ್ರೆ ನಮ್ಮ ಪ್ರೇರಣಾ ಸ್ಥಾನದ ಸತೀಶಣ್ಣವರು ಇದ್ರ ಹಿಂದೆ ಕೂಡ ಸುಮಾರು 30-35 ವರ್ಷದಿಂದ ಪ್ರತಿಯೊಂದು ಸಂಘಟನೆಗೆ ಅವ್ರು ಸನ್ಮಾನ ಮಾಡಿ ಸಹಕಾರ ಮಾಡಿದ್ದಾರೆ. ಅವ್ರಿಗೆ ಏನು ಬೇಕಾದ ತೊಂದರೆ ಆದಾಗ 35 ವರ್ಷದಿಂದ ಅವರೊಂದು ಸಾಮಾಜಿಕ ಅವ್ರದ್ದು ಪ್ರೇರಣೆ. ಇದ್ರ ಮುಂದಿನ ಕಾರ್ಯಕ್ರಮ ಕೂಡ ನಾವು ಯಾವುದೂ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸಾಹುಕಾರ ಮಾರ್ಗದರ್ಶನದಲ್ಲಿ ಮುಂದೆ ಮಾಡ್ಕೊಂಡು ಹೋಗ್ತೇವೆ. ತಮ್ಮ ಸಹಾಯ ಸಹಕಾರ ಆಶೀರ್ವಾದ ನಮ್ಗೆಲ್ಲರಿಗೂ ಇರಲಿ. ಮತ್ತು ಇವತ್ತು ಫಸ್ಟ್ ಟೈಮ್ ಇದು ಸಾವಿತ್ರಿಬಾಯಿ ಫುಲೆ ಅವ್ರದ್ದು ದೊಡ್ಡ ಕಾರ್ಯಕ್ರಮ ಮಾಡಿದೆವು, ಭೀಮಾ ಕೋರೆಗಾಂವ್ ಕಾರ್ಯಕ್ರಮ ಮಾಡಿದೆವು. ಇದ್ರ ಮುಂದಿನ ಕಾರ್ಯಕ್ರಮ ಕೂಡ ಎಲ್ಲ ರಾಷ್ಟ್ರಪುರುಷದ ಮಹಾಪುರುಷದ ನಾವು ಕಾರ್ಯಕ್ರಮ ಮಾಡ್ಕೋತೇವೆ ಅಂತ ಹೇಳ್ತೇನೆ. ಇವತ್ತು ಸಾಹುಕಾರ ಇಷ್ಟೊಂದು ಬಿಜಿ ಶೆಡ್ಯೂಲ್ ಇದೆ, ನಮ್ಮೆಲ್ಲ ಟೈಮ್ ಗೊತ್ತಿದೆ, ಆದರೆ ಕೂಡ ಇಲ್ಲಿ ಬಂದು ನಮಗೆಲ್ಲರಿಗೂ ಒಂದು ಆದರ್ಶ ಪ್ರೇರಣಾ ನಮ್ಗೆ ಕೊಟ್ಟರು. ಇಷ್ಟು ಹೇಳಿ ಇವತ್ತು ಕಾರ್ಯಕ್ರಮ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.